ಮಕ್ಕಳು ವಾಶ್ರೂಮ್ ತೊಳೆಯಂಗಿಲ್ಲ ಅಂತ ಆದೇಶ ಆಗಿದೆ ಶಿಕ್ಷಕರು ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ ನಾವೇ ತೊಳಿಬೇಕಾಗಿದೆ ಸರ್ ಶಾಲಾ ಕಾಲೇಜು ಮುನ್ನೂರೈವತ್ತು ಜನ ಟೀಚರ್ಸ್ ಮಕ್ಕಳು ಮುನ್ನೂರೈವತ್ತು ಜನ ಒಂದೇ ಒಂದು ವಾಶ್ರೂಮ್ ಇದೆ ಸರ್ ಮಾದೇವಪುರದಲ್ಲಿ ಶಾಲೆಗಳಿಲ್ಲ ಕಾಲೇಜೇ ಇಲ್ಲ ಕೊಠಡಿಗಳಿಲ್ಲ ಅಂತ ನಾನು ಮನವಿ ಮಾಡಿಕೊಂಡೆ ನೀವು ಮಾಡಿಕೊಡ್ತೀನಿ ಅಂತಂದ್ರಿ ಇಲ್ಲಿವರೆಗೂ ಆಗಿಲ್ಲ ಅದು ಈಗ ಗೌಡ್ರು ಮತ್ತೆ ನಮ್ಮ ಮಧುಜಿ ಮಾದೇಗೌಡರು ನಮ್ಮ ಮೂರು ಜನದ್ದು ಒಂದೇ ಪ್ರಶ್ನೆ ಮಂಡ್ಯ ಹಾಸನ್ ಚಾಮರಾಜನಗರ ಮೈಸೂರು ನಾಲ್ಕು ಭಾಗದಲ್ಲಿ ಶಿಕ್ಷಕರು ಮಕ್ಕಳು ವಾಶ್ರೂಮ್ ತೊಳೆಯಂಗಿಲ್ಲ ಅಂತ ಆದೇಶ ಆಗಿದೆ ಶಿಕ್ಷಕರು ತುಂಬಾ ಕಂಪ್ಲೇಂಟ್ ಮಾಡಿದ್ದಾರೆ ನಾವೇ ತೊಳಿಬೇಕಾಗಿದೆ ಸರ್ ಇವರು ಹತ್ತು ಪರ್ಸೆಂಟ್ ಅನುದಾನ ಕೊಡ್ತಾ ಇದೀವಿ ಅಂತ ಈಗ ಮಾಡಿದ್ದಾರೆ ಹತ್ತು ಪರ್ಸೆಂಟು ಇವರು ಯಾವ್ದು ಒಂದ್ ಸಾವಿರ ರೂಪಾಯಿ ಸಿಗುತ್ತೆ ಅವ್ರಿಗೆ ಯಾರಿಗೂ ಯಾವ್ದು ಶಾಲಾ ಕಾಲೇಜ್ಗೂ ಸೇರಿಲ್ಲ ಅದು ದುಡ್ಡು ನೀವು ದಯಮಾಡಿ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಪುರಸಭೆ ನಗರಸಭೆ ಪಟ್ಟಣ ಪಂಚಾಯಿತಿ ಕಾರ್ಪೊರೇಷನ್ ಬರುತ್ತೆ ನೀವು ಆದೇಶ ಮಾಡೋವರೆಗೂ ಒಂದು ಆದೇಶ ಹೊಡಿಸಿ ಅಲ್ಲಿ ಸ್ಥಳೀಯ ಸಂಸ್ಥೆಗೆ ಎಲ್ಲೆಲ್ಲಿ ಬರ್ತವೆ ಸ್ಕೂಲು ಆ ಸ್ಕೂಲ್ಗಳಲ್ಲಿ ಸ್ವಚ್ಛತೆ ಮಾಡಿ ಅಂತ ಪೌರ ಕಾರ್ಮಿಕರಿಗೆ ಸಾಟರ್ಡೆ ಸಂಡೇ ಒಂದು ದಿವಸ ಟೂ ತ್ರೀ ಅವರ್ಸ್ ಕ್ಲೀನ್ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದೀನಿ ಸರ್ ಮಾನ್ಯ ಅಧ್ಯಕ್ಷ ಅದು ಬೇರೆ ಇಲಾಖೆಯವ್ರ ಜೊತೆಗೆ ಮಾತಾಡ್ಕೊಂಡು ಏನಾರು ಅನುಕೂಲ ಅವ್ರು ಮಾಡ್ಕೊಡೋದಾದ್ರೆ ಯಾವಾಗ್ಲೂ ಕೂಡ ಇನ್ನೊಂದು ತ್ರೀ ತರ್ಟಿ ಅದ್ರಲ್ಲಿ ಮಾತಾಡ್ತೀನಿ ಉತ್ತರ ಸಿಗ್ಲಿಲ್ಲ ನನ್ನ ಫೇವ್ರೆಟ್ ನಂದಿನಿ ಚೀಸ್ ಈಗ ಎಲ್ಲರ ಫೇವ್ರೆಟ್ ನಂದಿನಿ ಚೀಸ್ ಶ್ರೀ ಮಧು ಮುದ್ರಾ ಸಿಂಗಿಲ್ಲ ಮತ್ತು ಶ್ರೀರಂಗಪಟ್ಣ ತಾಲೂಕು ಮಧಾಧ್ಯಕ್ಷ ಎಪ್ಪತ್ತೈದು ವರ್ಷ ಆಗಿದೆ ಶಾಲೆ ಕಾಮನ್ ಆಗಿ ಹೇಳಿದರು ಶಾಲಾ ಕಾಲೇಜು ಎಳ್ಳಿ ಹೇಳಿದ್ರು ಮುನ್ನೂರೈವತ್ತಾನ ಟೀಚರ್ ಹಿಡಿದಾರೆ ಹೇಳ್ತಾರೆ ಮಕ್ಳು ಮುನ್ನೂರೈವತ್ತನ ಒಂದೇ ಒಂದು ವಾಶ್ರೂಮ್ ಇದೆ ಸರ್ ಒಂದೇ ವಾಶ್ರೂಮ್ ಇರೋದು ನೀವು ಬೇಕಾದ್ರೆ ಯಾರು ಕಳ್ಸಿ ಮಾನ್ಯ ಕೊಟ್ಟಿದ್ದಾರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇಲ್ಲ ಬೇರೆ ಬೇರೆ ಇದ್ರು ಡಿಪಾರ್ಟ್ಮೆಂಟ್ ಬರೋದ್ರಿಂದ ಅವ್ರ ಜೊತೆ ಮಾತುಕತೆ ಮಾಡಿಕೊಂಡು ಮಾಡಕ್ ಅನುಕೂಲ ಒಂದ್ ಕಡೆ ನೋಡ್ತೀನಿ ಶೌಚಾಲಯ ಒಂದೇ ಇದೆ ಅಂತ ಹೇಳಿ ಬೇಗ ಇಲ್ಲ ಒಂದೋ ಎರಡೋ ಮೂರು ಎಷ್ಟು ಬೇಕೋ ಅದನ್ನ ವರ್ಷ ವ್ಯವಸ್ಥೆನ ಇದೇ ಅಧಿವೇಶನದಲ್ಲಿ ಮಾದೇವಪುರದಲ್ಲಿ ಶಾಲೆಗಳಿಲ್ಲ ಇಲ್ಲ ಅಂತ ನಾನು ನೀವು ಮಾಡ್ಕೊಡ್ತೀನಿ ಅಂತಂದ್ರಿ ಇಲ್ಲಿವರೆಗೂ ಆಗಿಲ್ಲ ಅದು ಈ ವರ್ಷ ಸ್ಟಾರ್ಟ್ ಆಗಿದೆ ಹೈಸ್ಕೂಲಲ್ಲೇ ಅಲ್ಲೇ ಪಿ ಯು ಕಾಲೇಜ್ ನಡೀತಾ ಇದೆ ದಯಮಾಡಿ ನಾವು ಕೇಳದೆ ಒಂದೊಂದು ಪ್ರಶ್ನೆ ಸರ್ ಒಂದು ನಮ್ಗೆ ಟೀಚರ್ಸ್ಗೆ ಆನ್ಸರ್ ಕೊಡಕ್ ಆಗ್ತಾ ಇಲ್ಲ ಸರ್ ದಯಮಾಡಿ ಮಾಡ್ಕೊಡಿ ಸರ್ ಮಾಡ್ಕೊಡ್ತೀನಿ ಕಲೀರಿ ಹೆಂಗ್ ಬಿಡುದ ಮಾಡಬೇಕು ಮಂಜೆಗೂಡ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ